ನಮಸ್ಕಾರ ಸ್ನೇಹಿತರೆ, ಈ ಒಂದು ಹುದ್ದೆಗಳು ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳು ಹಾಗೆ ರೈಲ್ವೆ ಇಲಾಖೆಯಿಂದ ಹುದ್ದೆಗಳಾಗಿರ್ತವೆ ನೋಡಿ. ಹುಬ್ಬಳ್ಳಿ ರೈಲ್ವೇಸ್ದಿಂದ ನೇಮಕಾತಿ ಆಗಿರುತ್ತೆ. ಸೌತ್ ವೆಸ್ಟರ್ನ್ ರೈಲ್ವೇಸ್, ಇಲ್ಲಿ ನೋಡಿ ಹುಬ್ಬಳ್ಳಿ ಡಿವಿಷನ್ ಅಂತ ಕೊಟ್ಟಿದ್ದಾರೆ ನೋಡಿ. ನೋಡಿ ಕ್ಲಿಯರ್ ಆಗಿ ನಿಮಗೆ Notification ಕಾಣಿಸ್ತಾ ಇದೆ, ಹುಬ್ಬಳ್ಳಿ ಡಿವಿಷನ್ ಅಂತ ಕೊಟ್ಟಿದ್ದಾರೆ ನೋಡಿ. ಹುಬ್ಬಳ್ಳಿಯಿಂದ ನೇಮಕಾತಿಯ ಹೊಸ ಅಧಿಸೂಚನೆ ಆಗಿರುತ್ತೆ. ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಹಾಗೇನ ಕ್ಯಾಟಗರಿ ಮತ್ತು ರಿಕ್ವೈರ್ಡ್ ಕ್ವಾಲಿಫಿಕೇಷನ್ನು, ಹಾಗೆ ನಂಬರ್ ಆಫ್ ಪೋಸ್ಟು ಮತ್ತು ಸ್ಯಾಲ್ರಿ ಎಷ್ಟು ಇದೆ ಅನ್ನುವಂಥ ಸಂಪೂರ್ಣ ಮಾಹಿತಿ ಇದೆ ನೋಡಿ. TGT English BA B.Ed ಒಂದು ಪೋಸ್ಟ್ ಇದೆ, 26,000 ಇರುತ್ತೆ. ಹಾಗೆ TGT Hindi BA B.Ed ಒಂದು ಪೋಸ್ಟ್ ಇದೆ, 26,000 ಇರುತ್ತೆ. ಹಾಗೆ TGT social science BA B.Ed 26,000 ಇರುತ್ತೆ. TGT physical education BPEd 26,000 ಇರುತ್ತೆ, ಒಂದು ಹುದ್ದೆ ಇದೆ ನೋಡಿ. ಹಾಗೆ TGT drawing MA degree, MAನಲ್ಲಿ degree ಆಗಿದ್ದರೆ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು, 26,000 ಇರುತ್ತೆ. ಹಾಗೆ PRT science ಒಂದು ಮ್ಯಾಥ್ಸ್ ಮತ್ತು ಹಿಂದಿ ಕನ್ನಡ ಹಾಗೂ ಸೋಷಿಯಲ್, ಇಲ್ಲಿ ನೋಡಿ ಇಂಗ್ಲೀಷಿನಲ್ಲಿ ಸೋಷಿಯಲ್ ಇದ್ದರೆ BSc, BA, BCom ಅಥವಾ B.Ed, PUC, D.Ed ಮಾಡಿದಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು, PRT ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಒಟ್ಟು 6 ಹುದ್ದೆಗಳಿದ್ದಾವೆ. ಇನ್ನು 21,000ದಿಂದ 250 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಈ ರೀತಿಯಾಗಿ ಈ ಒಂದು ಪೋಸ್ಟ್ಗಳ ಡೀಟೇಲ್ಸ್ ಇದೆ ನೋಡಿ. ಇದನ್ನು ನೀವು ಈ ಒಂದು Notification ನಮ್ಮ Telegram channel ಇರುತ್ತೆ ನೋಡಿ, ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೋದು. ಹಾಗೆ ಫ್ರೆಂಡ್ಸ್, ಇದುವರೆಗೂ ಯಾರೂ ನಮ್ಮ Telegram ಚಾನಲ್ನ ಜಾಯ್ನ್ ಆಗಿಲ್ಲ, ಈಗಲೇ ಜಾಯ್ನ್ ಆಗಿ ಹೆಚ್ಚಿನ ಉದ್ಯೋಗ ಮಾಹಿತಿಗಳಿಗಾಗಿ. ಹಾಗೆ ಯೂಟ್ಯೂಬ್ಗಿಂತನೂ ವೇಗವಾಗಿ, ಅಂದರೆ ಭಾಳ ಬೇಗ ಅಲ್ಲಿ ಅಪ್ಡೇಟ್ ಸಿಗುತ್ತೆ ನಿಮಗೆ. ಹಾಗಾಗಿ ನೀವು ಟೆಲಿಗ್ರಾಮ್ನ ಜಾಯ್ನ್ ಆಗಿ ಬನ್ನಿ. ಇದ್ರ ಬಗ್ಗೆ, ಈ ಒಂದು ಹುದ್ದೆಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ನೈಋತ್ಯ ರೈಲ್ವೆಯಿಂದ ನೇಮಕಾತಿಯಾಗಿರುತ್ತೆ. ಒಟ್ಟು 11 TGT PRT ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ ನೋಡಿ. ನೇರ ಸಂದರ್ಶನ ಇರುತ್ತೆ ನೋಡಿ, ಆಯ್ಕೆ ಪ್ರಕ್ರಿಯೆ ನೇರ ಸಂದರ್ಶನ ಇರುತ್ತೆ. ಹಾಗೇನ ಫ್ರೆಂಡ್ಸ್, ಈ ಒಂದು ಹುದ್ದೆಗಳು ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳಾಗಿರ್ತವೆ ನೋಡಿ, ಕಾಯಂ ಉದ್ಯೋಗಗಳಾಗಿರ್ತವೆ. ಹಾಗೆ ಸರ್ಕಾರಿ ಉದ್ಯೋಗಗಳಾಗಿರ್ತವೆ ನೋಡಿ. ರೈಲ್ವೆ ಇಲಾಖೆಯಲ್ಲಿ ಜಾಬನ್ನು ಹುಡುಕ್ತಾ ಇರುವಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ನೈಋತ್ಯ ರೈಲ್ವೆ ಹುಬ್ಬಳ್ಳಿಯಿಂದ ಹುಬ್ಬಳ್ಳಿ ಡಿವಿಷನ್ಗೆ ನೇಮಕಾತಿ ನಡೀತಾ ಇದೆ. 11 ಹುದ್ದೆಗಳು. ಉದ್ಯೋಗ ಸ್ಥಳ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಹುಬ್ಬಳ್ಳಿಯಲ್ಲಿ ನೇಮಕಾತಿ ಇರುತ್ತೆ. ಇನ್ನು TGT PRT ಉದ್ಯೋಗಗಳಾಗಿರ್ತವೆ. ಹಾಗೆ ಸಂಬಳ 21,000ದಿಂದ 26,000ವರೆಗೂ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ. ಇನ್ನು ಫ್ರೆಂಡ್ಸ್, ಈ ಒಂದು ಹುದ್ದೆಗಳಿಗೆ ಎಷ್ಟು ಸಂಬಳ ಅಂತ ನೋಡೋದಾದರೆ ಇಲ್ಲಿ ನೋಡಿ, TGT 5 ಹುದ್ದೆಗಳಿದ್ದಾವೆ, 26,000. ಹಾಗೂ PRT 6 ಹುದ್ದೆಗಳಿದ್ದಾವೆ, 21,250 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಇನ್ನು ನೈಋತ್ಯ ರೈಲ್ವೆ ಅರ್ಹತಾ ವಿವರಗಳು ನೋಡಿ, ಅಂದರೆ TGTಗೆ PUC, B.Ed, BA, BPEd, MA, ಪದವಿ, ಡಿಪ್ಲೊಮಾ ಇಷ್ಟನ್ನು ಮಾಡಿದರೆ ನೀವು TGT ಹುದ್ದೆಗಳಿಗೆ, ಅಂದರೆ ಇದರಲ್ಲಿ ಯಾವುದಾದ್ರೂ ಒಂದು ಡಿಗ್ರಿಯನ್ನು ಮಾಡಿಕೊಂಡಿದ್ದರೆ ನೀವು TGT ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು PRT ಹುದ್ದೆಗಳಿಗೆ BSc, BA, BCom, B.Ed, PUC, D.Ed ಇದನ್ನು ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಹಾಗೆ ವಯೋಮಿತಿ ನೋಡಿ, ನೈಋತ್ಯ ರೈಲ್ವೆ ನೇಮಕಾತಿ ಆಗಿರುತ್ತೆ. ಅಧಿಸೂಚನೆಯ ಪ್ರಕಾರ 18ರಿಂದ 65 ವರ್ಷದ ಒಳಗಿನವರು, ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ ನೋಡಿ. OBC ಅಭ್ಯರ್ಥಿಗಳಿಗೆ 3 ವರ್ಷ ಮತ್ತು SC ST ಅಭ್ಯರ್ಥಿಗಳಿಗೆ 5 ವರ್ಷಗಳ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತೆ. ಇನ್ನು ಆಯ್ಕೆ ಪ್ರಕ್ರಿಯೆಯನ್ನು ನೋಡೋದಾದರೆ ನೇರ ನೇಮಕಾತಿ ಇರುತ್ತೆ ನೋಡಿ. ಯಾವುದೇ ರೀತಿಯ ಒಂದು ಲಿಖಿತ ಪರೀಕ್ಷೆ ಇರಲ್ಲ, ಯಾವುದೇ ರೀತಿಯ ಒಂದು ಅರ್ಜಿ ಶುಲ್ಕ ಇರಲ್ಲ, ಫ್ರೀಯಾಗಿ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು. ಇನ್ನು ಡೈರೆಕ್ಟಾಗಿ ನೀವು ಮೊದಲು ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ ಮಾಡಿ ನೀವು ಪೋಸ್ಟ್ ಮುಖಾಂತರ ಈ ಒಂದು ಅಡ್ರೆಸ್ಗೆ ಕಳಿಸ್ಕೊಡ್ಬೇಕಾಗತ್ತೆ. ಆನಂತರ ನೀವು ಇಂಟರ್ವ್ಯೂಗೆ ಕೂಡ ಹೋಗಬೇಕಾಗತ್ತೆ ನೋಡಿ. ಇನ್ನು ಫ್ರೆಂಡ್ಸ್, ಇಂಟರ್ವ್ಯೂ ನಡೆಯುವಂಥ ಸ್ಥಳವನ್ನು ನೋಡೋದಾದರೆ 28/2025ರಂದು ಇಲ್ಲಿ ನೋಡಿ, railway high school English medium, Gadag ರಸ್ತೆ, ಹುಬ್ಬಳ್ಳಿ. ಇಲ್ಲಿ ನಿಮಗೆ ಏನೋ ಒಂದು ನಿಮ್ಮ ಏನು ಇಂಟರ್ವ್ಯೂ ನಡೆಯುತ್ತೆ ನೋಡಿ. ಈ ಒಂದು ಅಡ್ರೆಸ್ ನೋಡಿ, ನಾನು ಹೈಲೈಟ್ ಮಾಡಿ ತೋರಿಸ್ತಾ ಇದ್ದೇನೆ. ಈ ಒಂದು ಅಡ್ರೆಸ್ಗೆ ನೀವು ಇಂಟರ್ವ್ಯೂಗೆ ಹೋಗಬೇಕಾಗತ್ತೆ. ಇಂಟರ್ವ್ಯೂಗೆ ಹೋಗೋಕ್ಕಿಂತ ಮುಂಚೆ ನೀವು ಪೋಸ್ಟ್ ಮುಖಾಂತರ ನೀವು ಅಪ್ಲಿಕೇಶನ್ ಫಾರ್ಮನ್ನು ಫಿಲ್ ಮಾಡಿ ಕಳಿಸ್ಬೇಕಾಗತ್ತೆ. ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಅಧಿಸೂಚನೆ ಬಿಡುಗಡೆಯಾದಂಥ ದಿನಾಂಕ 19/5/2025. ವಾಕಿನ್ ದಿನಾಂಕ ನೋಡಿ, ಇಂಟರ್ವ್ಯೂ ಇರೋದು 28 ಮೇ 2025 ನಿಮಗೆ ಇಂಟರ್ವ್ಯೂ ಇರುತ್ತೆ. ಬನ್ನಿ, ಈಗ ಅಪ್ಲಿಕೇಶನ್ ಫಾರ್ಮನ್ನು ಯಾವ ರೀತಿಯಾಗಿ ಫಿಲ್ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ನೋಟಿಫಿಕೇಷನ್ನಲ್ಲೇ ಒಂದು ಅಪ್ಲಿಕೇಶನ್ ಫಾರ್ಮ್ ಇದೆ ನೋಡಿ. ಈ ಒಂದು ನೋಟಿಫಿಕೇಷನ್ನ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಇನ್ನು ಯಾರು ಈ ಒಂದು ಹುದ್ದೆಗಳಿಗೆ ಅಪ್ಲೈ ಮಾಡಬೇಕು ಅಂತೀರಾ, ಆ ಒಂದು ಏನು ನಿಮಗೆ ಲೇಟೆಸ್ಟ್ ಇನ್ಫಾರ್ಮೇಷನ್ನು ನಮ್ಮ ಟೆಲಿಗ್ರಾಮ್ ಚಾನಲ್ ಇರುತ್ತೆ. ಇನ್ನೂ ಯಾರು ಜಾಯಿನ್ ಆಗಿಲ್ಲ, ಲಿಂಕ್ ಇರುತ್ತೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ, ಅಲ್ಲಿ ಹೋಗಿ ಜಾಯಿನ್ ಆಗಿ. ಇನ್ನು ನೋಡಿ, ಈ ಒಂದು ಅಪ್ಲಿಕೇಶನ್ ಫಾರ್ಮ್ ಇದೆ ನೋಡಿ, ಇಲ್ಲಿ ಒಂದು ಫೋಟೋನ ಹಾಕಿ, ಹಾಗೆ ಅಪ್ಲಿಕೇಶನ್ ಫಾರ್ the vacancy, ಯಾವ ವೇಕೆನ್ಸಿಗೆ ಅಪ್ಲೈ ಮಾಡ್ತಾಯಿದ್ದೀರಾ. ಹಾಗೆ ಫ್ರೆಂಡ್ಸ್, ಇಲ್ಲಿ ನೋಡಿ, ನಿಮ್ಮ ಹೆಸರು, ಪೂರ್ತಿ ಹೆಸರು, ಸರ್ ನೇಮು, ಹಾಗೆ father name, date of birth, ಮತ್ತು ನೀವು ನಿಮ್ಮ ಫಾದರ್ ಹೆಸರು ಅಥವಾ ಹಸ್ಬೆಂಡ್ ಹೆಸರು, ನೀವು ಮದುವೆ ಆಗಿದ್ದರೆ ಹಸ್ಬೆಂಡ್ ಹೆಸರು ಹಾಕಿ, ಹೆಣ್ಮಕ್ಳು ಅಥವಾ ಫಾದರ್ ಹೆಸರು ಹಾಕಿ, religion, nationality, correspondence address, permanent address, state, community, ಆಮೇಲೆ ಮೇಲ್ ಆ್ಯಂಡ್ ಫಿಮೇಲ್ ಯಾರು ಅಪ್ಲೈ ಮಾಡ್ತಾಯಿದ್ರೆ, ಇಮೇಲ್ ID, phone number, ಹಾಗೆ ಎಜುಕೇಷನ್ ಕ್ವಾಲಿಫಿಕೇಷನ್ನ ಕರೆಕ್ಟಾಗಿ ಬರೀರಿ. ಆನಂತರ ಫ್ರೆಂಡ್ಸ್ ನೋಡಿ, ಎಕ್ಸ್ಪೀರಿಯನ್ಸ್ ಏನಾದರೂ ಇದ್ದಲ್ಲಿ ಅದನ್ನು ಹಾಕಿ, ಮಾರ್ಕ್ಸ್ ಡೀಟೇಲ್ಸನ್ನು ಕರೆಕ್ಟಾಗಿ ಬರೀರಿ. ಹಾಗೆ ಪ್ಲೇಸ್ ಆ್ಯಂಡ್ ಡೇಟ್ ಹಾಕಿ, ಸಿಗ್ನೇಚರ್ ಹಾಕಿ, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಮೊದಲು ಮಾಡಿಕೊಂಡು ನೀವು ಇಂಗ್ಲೀಷ್ನಲ್ಲಿ ಫಿಲ್ ಮಾಡಿ. ಆಲ್ರೆಡಿ ಅಡ್ರೆಸ್ಸನ್ನು ತಿಳಿಸ್ಕೊಟ್ಟಿದ್ದೀನಿ, ಆ ಒಂದು ಅಡ್ರೆಸ್ಗೆ ನೀವು ಪೋಸ್ಟ್ ಮುಖಾಂತರ ಕಳಿಸ್ಕೊಡ್ಬೇಕಾಗುತ್ತೆ ನೋಡಿ. ಇಲ್ಲಿ ಇದೆ ನೋಡಿ, ನೋಟಿಫಿಕೇಷನ್ನಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಈ ಒಂದು ನೀವು ಅಡ್ರೆಸ್ಗೆ ನೀವು ಪೋಸ್ಟ್ ಮುಖಾಂತರ ಕೂಡ ಕಳಿಸ್ಬೋದಾಗಿರುತ್ತೆ. ಆಲ್ರೆಡಿ ಅಡ್ರೆಸ್ಸನ್ನು ತಿಳಿಸ್ಕೊಟ್ಟಿದ್ದೀನಿ, ಆ ಒಂದು ಅಡ್ರೆಸ್ಗೆ ನೀವು ಪೋಸ್ಟ್ ಮುಖಾಂತರ ಕಳಿಸ್ಕೊಡಿ.
ಈ ಒಂದು ಹುದ್ದೆಗಳು ಸಂಪೂರ್ಣವಾಗಿ ಕಾಯಂ ಉದ್ಯೋಗಗಳು ಹಾಗೆ ರೈಲ್ವೆ ಇಲಾಖೆಯಿಂದ ಹುದ್ದೆಗಳಾಗಿರ್ತವೆ ನೋಡಿ. ಹುಬ್ಬಳ್ಳಿ ರೈಲ್ವೇಸ್ದಿಂದ ನೇಮಕಾತಿ ಆಗಿರುತ್ತೆ. ಸೌತ್ ವೆಸ್ಟರ್ನ್ ರೈಲ್ವೇಸ್, ಇಲ್ಲಿ ನೋಡಿ ಹುಬ್ಬಳ್ಳಿ ಡಿವಿಷನ್ ಅಂತ ಕೊಟ್ಟಿದ್ದಾರೆ ನೋಡಿ. ನೋಡಿ ಕ್ಲಿಯರ್ ಆಗಿ ನಿಮಗೆ ನೋಟಿಫಿಕೇಷನ್ನಲ್ಲಿ ಕಾಣಿಸ್ತಾ ಇದೆ, ಹುಬ್ಬಳ್ಳಿ ಡಿವಿಷನ್ ಅಂತ ಕೊಟ್ಟಿದ್ದಾರೆ ನೋಡಿ. ಹುಬ್ಬಳ್ಳಿಯಿಂದ ನೇಮಕಾತಿಯ ಹೊಸ ಅಧಿಸೂಚನೆ ಆಗಿರುತ್ತೆ. ಬೋತ್ ಮೇಲ್ ಆ್ಯಂಡ್ ಫಿಮೇಲ್, ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಇಬ್ಬರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿರುತ್ತೆ. ಹಾಗೇನ ಕ್ಯಾಟಗರಿ ಮತ್ತು ರಿಕ್ವೈರ್ಡ್ ಕ್ವಾಲಿಫಿಕೇಷನ್ನು, ಹಾಗೆ ನಂಬರ್ ಆಫ್ ಪೋಸ್ಟು ಮತ್ತು ಸ್ಯಾಲ್ರಿ ಎಷ್ಟು ಇದೆ ಅನ್ನುವಂಥ ಸಂಪೂರ್ಣ ಮಾಹಿತಿ ಇದೆ ನೋಡಿ. TGT English BA B.Ed ಒಂದು ಪೋಸ್ಟ್ ಇದೆ, 26,000 ಇರುತ್ತೆ. ಹಾಗೆ TGT Hindi BA B.Ed ಒಂದು ಪೋಸ್ಟ್ ಇದೆ, 26,000 ಇರುತ್ತೆ. ಹಾಗೆ TGT social science BA B.Ed 26,000 ಇರುತ್ತೆ. TGT physical education BPEd 26,000 ಇರುತ್ತೆ, ಒಂದು ಹುದ್ದೆ ಇದೆ ನೋಡಿ. ಹಾಗೆ TGT drawing MA degree, MAನಲ್ಲಿ degree ಆಗಿದ್ದರೆ ನೀವು ಅರ್ಜಿಗಳನ್ನು ಸಲ್ಲಿಸಬಹುದು, 26,000 ಇರುತ್ತೆ. ಹಾಗೆ PRT science ಒಂದು ಮ್ಯಾಥ್ಸ್ ಮತ್ತು ಹಿಂದಿ, ಕನ್ನಡ ಹಾಗೂ ಸೋಷಿಯಲ್, ಇಲ್ಲಿ ನೋಡಿ ಇಂಗ್ಲೀಷಿನಲ್ಲಿ ಸೋಷಿಯಲ್ ಇದ್ದರೆ BSc, BA, BCom ಅಥವಾ B.Ed, PUC, D.Ed ಮಾಡಿದಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗಳಿಗೆ ಅರ್ಜಿಗಳನ್ನು, PRT ಹುದ್ದೆಗಳಿಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಒಟ್ಟು 6 ಹುದ್ದೆಗಳಿದ್ದಾವೆ. ಇನ್ನು 21,000ದಿಂದ 250 ರೂಪಾಯಿ ಪರ್ ಮಂತ್ ಸ್ಯಾಲ್ರಿ ಆಗಿರುತ್ತೆ ನೋಡಿ. ಈ ರೀತಿಯಾಗಿ ಈ ಒಂದು ಪೋಸ್ಟ್ಗಳ ಡೀಟೇಲ್ಸ್ ಇದೆ ನೋಡಿ. ಇದನ್ನು ನೀವು ಈ ಒಂದು ನೋಟಿಫಿಕೇಷನ್ನ ನಮ್ಮ ಟೆಲಿಗ್ರಾಮ್ ಚಾನಲ್ ಇರುತ್ತೆ ನೋಡಿ, ಅಲ್ಲಿ ಹೋಗಿ ನೀವು ಡೌನ್ಲೋಡ್ ಮಾಡಿಕೊಂಡು ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೋದು. ಹಾಗೆ ಫ್ರೆಂಡ್ಸ್, ಇದುವರೆಗೂ ಯಾರೂ ನಮ್ಮ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಆಗಿಲ್ಲ, ಈಗಲೇ ಜಾಯ್ನ್ ಆಗಿ ಹೆಚ್ಚಿನ ಉದ್ಯೋಗ ಮಾಹಿತಿಗಳಿಗಾಗಿ. ಹಾಗೆ ಯೂಟ್ಯೂಬ್ಗಿಂತನೂ ವೇಗವಾಗಿ, ಅಂದರೆ ಭಾಳ ಬೇಗ ಅಲ್ಲಿ ಅಪ್ಡೇಟ್ ಸಿಗುತ್ತೆ ನಿಮಗೆ. ಹಾಗಾಗಿ ನೀವು ಟೆಲಿಗ್ರಾಮ್ನ ಜಾಯ್ನ್ ಆಗಿ ಬನ್ನಿ. ಇದ್ರ ಬಗ್ಗೆ, ಈ ಒಂದು ಹುದ್ದೆಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ.